ಭಾರತೀಯ ಸೇನೆಗೆ ಹಾಗೂ ಯೋಧರಿಗೆ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಆಶೀರ್ವಾದದಿಂದ ಒಳಿತಾಗಲಿ ಎಂದು ಮಂಡಳ ಅಧ್ಯಕ್ಷ ಚನ್ನಗಾನಹಳ್ಳಿ ಮಲ್ಲೇಶ್ ಹೇಳಿದರು. ಗುರುವಾರ ನಾಯಕನಹಟ್ಟಿ ಪಟ್ಟಣದ ಒಳಮಠದಲ್ಲಿ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಮಾತನಾಡಿದ ಅವರು, ಆಪರೇಷನ್ ಸಿಂಧೂರ್ ಹೆಸರಿನಲ್ಲಿ ಭಾರತೀಯ ಸೇನೆಯ ಯೋಧರು ಪಾಕಿಸ್ತಾನದ ಉಗ್ರರ ನೆಲೆಗಳನ್ನು ಧ್ವಂಸ ಮಾಡಿರುವ ಕೀರ್ತಿ ಭಾರತೀಯ ಸೇನೆಗೆ ಸಲ್ಲುತ್ತದೆ. ಇತ್ತೀಚೆಗೆ ಕಾಶ್ಮೀರದಲ್ಲಿ ನಡೆದ ಪಹಲ್ಗಾಮ್ ದಾಳಿಯಲ್ಲಿ ಭಾರತೀಯ 26 ಜನ ಯುವಕರು ಸಾವನ್ನಪ್ಪಿದ್ದರು. ಮಹಿಳೆಯರ ಕುಂಕುಮ ಅಳಿಸಿತ್ತು. ಪಾಕಿಸ್ತಾನದ ಪ್ರತಿಕಾರವಾಗಿ ಆಪರೇಷನ್ ಸಿಂಧೂರ್ ಎಂಬ ಹೆಸರಿನಲ್ಲಿ ಮಹಿಳಾ ಕಮಾಂಡರ್ ಮೂಲಕ ಪಾಕಿಸ್ತಾನದ ಒಳಗಡೆ ನುಗ್ಗಿ 9 ಉಗ್ರಗಾಮಿಗಳ ನೆಲೆಗಳನ್ನು ಧ್ವಂಸ ಮಾಡಿರುವ ಕೀರ್ತಿ ನಮ್ಮ ಸೈನಿಕರಿಗೆ ಸಲ್ಲುತ್ತದೆ. ಆದ್ದರಿಂದ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ನಮ್ಮ ಭಾರತ ದೇಶದ ಸೇನೆಗೆ ಆಗುವ ಯೋಧರಿಗೆ ಉತ್ತಮ ಆಯುರ್ ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದರು. ನಿಕಟಪೂರ್ವ ಮಂಡಳ ಅಧ್ಯಕ್ಷ MI Metiswamy ಮಾತನಾಡಿದರು. ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರ ಸಂಕಲ್ಪದಂತೆ ಕಾಶ್ಮೀರದಲ್ಲಿ ನಡೆದ ಪಹಲ್ಗಾಮ್ ದಾಳಿಯಲ್ಲಿ 26 ಮಂದಿ ಅಮಾಯಕರು ಮರಣವನ್ನು ಹೊಂದಿದರು. ಪಾಕಿಸ್ತಾನದ ಉಗ್ರರು ಹಿಂದೂಗಳನ್ನು ಗುರುತಿಸಿ ಗುಂಡಿಟ್ಟು ಕೊಂದರು. ಅಂದೇ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರು ಸಂಕಲ್ಪವನ್ನು ತೆಗೆದುಕೊಂಡರು. ಯಾವ ತಾಯಂದಿರ ಕುಂಕುಮ ಅಳಿಸಿದ್ದಾರೆ ಅಂತವರಿಗೆ ತಕ್ಕ ಪಾಠ ಕಲಿಸುವುದಾಗಿ ನುಡಿದಂತೆ ನಡೆಯುವ ಮೂಲಕ ದಿನಾಂಕ 7/5/2025 ರಾತ್ರಿ ಸುಮಾರು 1:30 ವೇಳೆಗೆ ಪಾಕಿಸ್ತಾನದ ಉಗ್ರರ ನೆಲೆಗಳನ್ನು ಧ್ವಂಸ ಮಾಡಿದ್ದಾರೆ. ಆದ್ದರಿಂದ ನಮ್ಮ ಭಾರತ ಸೇನೆಯ ಯೋಧರಿಗೆ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಒಳಿತನ್ನ ಮಾಡಲಿ ಎಂದರು. ಇದೇ ಸಂದರ್ಭದಲ್ಲಿ ಮಂಡಲ ಪ್ರಧಾನ ಕಾರ್ಯದರ್ಶಿ ಬೆಂಕಿ ಗೋವಿಂದಪ್ಪ, ಎಸ್ಟಿ ಮೋರ್ಚಾ ಜಿಲ್ಲಾಧ್ಯಕ್ಷ ಪಿ ಶಿವಣ್ಣ, ನಗರ ಘಟಕ ಅಧ್ಯಕ್ಷ N Mahantanna, Obanna, KR Borayya, Vishnu Guntakolammanahalli, Saibaba Thippeswamy, Pralhad Nagendrappa, Rekalgere Thippeswamy ಇದ್ದರು. ವರದಿ ಕೆಟಿ ಓಬ್ಳೇಶ್, ನಲಗೇತನಹಟ್ಟಿ.
ಮೊದಲನೇದಾಗಿ ನಮ್ಮ ಭಾರತೀಯ ಸೈನಿಕರಿಗೆ ಶುಭಾಶಯಗಳನ್ನು ಕೋರ್ತಾ ಮತ್ತು ಅವರ ಆಯುಧ ಆರೋಗ್ಯ ಚೆನ್ನಾಗಿ ಕಾಪಾಡಲಿ ಅಂತೇಳಿ ನಮ್ಮ ತಿಪ್ಪೇಸ್ವಾಮಿಯನ್ನು ಪೂಜೆ ಮಾಡಿಸಿ, ಏನು ಈ 2 ದಿನ ಕೆಳಗೆ ನಡೆದಂಥ ಒಂದು ಘಟನೆ ಇಡೀ ಭಾರತ ದೇಶದ ಎಲ್ಲ ಪ್ರತಿಯೊಬ್ಬ ಪ್ರಜೆಗಳು ಹೆಮ್ಮೆ ಪಡುವಂಥ ಒಂದು ವಿಚಾರ. ಏನು ಪಹಲ್ಗಾಮ್ನಲ್ಲಿ 26 ಜನ ಹಿಂದೂ ಯುವಕರ ಹತ್ಯೆ ಆಯಿತು, ಆ ಮಹಿಳೆಯರ ಕುಂಕುಮ ಅಳಿಸಿದ್ರು, ಅದೇ ಆಪರೇಷನ್ ಸಿಂಧೂರ್ ಅಂತ ಅವರ ಹೆಸರಿನಲ್ಲೇ ಹೆಣ್ಣುಮಕ್ಕಳು ಕೂಡ ಒಂದು ಕಮಾಂಡರ್ಗಳು ಕೂಡ ಅವರು ಕೂಡ ಜೊತೆ ಮಾಡಿ ಒಂದು ಪಾಕಿಸ್ತಾನದ ಒಳಗಡೆನೇ ಹೋಗಿ ಈ ಸರಿ ಮೊದಲು ಸರೆಲ್ಲ ಪುಲ್ವಾಮಾ ದಾಳಿ, ಬಾಗಲಕೋಟ್ ದಾಳಿ ಅವೆಲ್ಲ ಹೊರಗಡೆ ನಡೀತಿತ್ತು. ಈ ಸರಿ ಒಳಗಡೆನೆ 9 ಉಗ್ರಗಾಮಿಗಳ ನೆಲೆಗಳನ್ನು, 21 ಕ್ಯಾಂಪ್ಗಳನ್ನು ಧ್ವಂಸ ಮಾಡಿರ್ತಕ್ಕಂಥ ಕೀರ್ತಿ ನಮ್ಮ ಸೈನಿಕರಿಗೆ ಸೇರುತ್ತೆ. ಅದರ ರಾತ್ರಿ ಹಗಲು ಅವತ್ತು ರಾತ್ರಿಯೆಲ್ಲ ಪ್ರಧಾನಿ ಮೋದಿಯವರು ಅವರು ನಿದ್ದೆ ಮಾಡದೇ ಏನು ಆಗು ಹೋಗಲು ನಡೀತೇವೆ ಅಂತೇಳಿ ಕ್ಷಣ ಕ್ಷಣಕ್ಕೂ ಅವರು ಮಾಹಿತಿಗಳನ್ನು ತಿಳ್ಕೊಂಡು ಅವರ ಸೈನಿಕರಿಗೆ ಬೆನ್ನಿಗೆ ಬೆನ್ನಿಗೆ ಕೊಟ್ಟು, ಹೆಗಲಿಗೆ ಹೆಗಲಿಗೆ ಕೊಟ್ಟು ಸಾಥ್ ನೀಡಿರ್ತಕ್ಕಂಥ ಅವ್ರಿಗೂ ಸಹ ನಾವು ಶುಭಾಶಯಗಳನ್ನು ಕೊಡ್ತಾ, ಇಡೀ ಸರ್ಕಾರದ ಎಲ್ಲ ಮಂತ್ರಿಗಳಿಗೂ ಶುಭಾಶಯಗಳನ್ನು ಕೊಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಏನು ಇವತ್ತೇನು ಧ್ವಂಸ ಮಾಡಿ ಬಂದಾರೋ ಇವತ್ತು ಅವರು ಪ್ರತೀಕಾರ ತೀರಿಸ್ಕೊಳ್ಬೇಕಂತೇಳಿ ಕಾದಿದ್ದಾರೆ. ಆದರೆ ನಮ್ಮ ದೇಶದ ಸೈನಿಕರು ಪಾಕಿಸ್ತಾನದ ಯಾವೊಬ್ಬ ನಾಗರಿಕರಿಗೂ ಅಥವಾ ಮಿಲಿಟರಿಯವರಿಗೂ ಯಾರಿಗೂ ಹಾನಿ ಮಾಡದಿದ್ದಂಗೆ ಕೇವಲ ಉಗ್ರಗಾಮಿಗಳ ಏನು ತರಬೇತಿ ಕೇಂದ್ರಗಳಿದ್ವೋ 200 ಎಕರೆಯಲ್ಲಿ ಒಂದು ಮತ್ತು 18 ಎಕರೆಯಲ್ಲಿ ಒಂದು ಅಂತ ಜೈಷ್ ಎ ಮೊಹಮ್ಮದ್ ಮತ್ತು ಲಷ್ಕರ್ ತೊಯ್ಬಾ ಇವ ಸಂಘಟನೆಗಳ ಒಂದು ಉಗ್ರಗಾಮಿಗಳ ನೆಲೆಗಳನ್ನು ಧ್ವಂಸ ಮಾಡಿದರೆ ಇನ್ನೂ ಹೆಚ್ಚಿನದಾಗಿ ಉಗ್ರಗಾಮಿಗಳಿಗೆ ಮಟ್ಟ ಹಾಕಲಿಕ್ಕೆ ನಮ್ಮ ದೇಶದ ಸೈನಿಕರು ಸಿದ್ಧತೆ ಇದ್ದಾರೆ. ಆದ್ದರಿಂದ ಅವರಿಗೆ ಇವತ್ತೊಂದು ಪೂಜೆ ಮಾಡಿಸಿ ಅವರಿಗೆ ಶುಭವಾಗಲಿ ಅಂತ ಹಾರೈಸ್ತಾ, ಅವರ ಆಯುಸ್ಸು ಆರೋಗ್ಯ ಚೆನ್ನಾಗಿರಲಿ ಅಂತ ತಿಪ್ಪೇರುದ್ರಸ್ವಾಮಿ ಕೋರ್ತಾ, ಮತ್ತು ಏನು ಪಹಲ್ಗಾಮದಲ್ಲಿ ಮಡಿದಿರ್ತಕ್ಕಂಥ ಅವ್ರಿಗೂ ಸಹ ಅವ್ರಿಗೆಲ್ಲರಿಗೂ ಒಂದು ಶ್ರದ್ಧಾಂಜಲಿ ಸಲ್ಲಿಸ್ತಾ ಶುಭವಾಗಲಿ ಅಂತ ಹಾರೈಸ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಏಪ್ರಿಲ್ 28ನೇ ತಾರೀಕು ಪಹಲ್ಗಾಮ್ನಲ್ಲಿ ಅಮಾಯಕ ಹಿಂದೂಗಳ, ಅಂದರೆ ಅವ್ರ ಹೆಂಡ್ರ ಮುಂದೆನೇ ಅವರ ಗಂಡಂದಿರನ್ನ ಹೊಡೆದು ಉರುಳಿಸಿ ಅಮಾಯಕ ಹಿಂದೂಗಳನ್ನೇ ಗುರುತಿಸಿ, ಇವ್ರು ಹಿಂದೂಗಳು ಮುಸ್ಲಿಮ್ ಅಂತ ಗುರುತಿಸಿಬಿಟ್ಟು ಆ ಥರ ಅಮಾಯಕರನ್ನ ಬಲಿ ತಗೊಂಡ್ರು. ಅವತ್ತೇ ನರೇಂದ್ರ ಮೋದಿಯವರು ಒಂದು ಸಂಕಲ್ಪ ಮಾಡಿದರು, ಯಾವ ತಾಯಂದಿರನ್ನ ಕುಂಕುಮ ಅಳಿಸಿದಾರೋ ಅವ್ರನ್ನ ಖಂಡಿತ ನಾನು ಬಿಡೋದಿಲ್ಲ ಅಂತಂದು ಅವ್ರು ಸಂಕಲ್ಪ ಮಾಡಿಬಿಟ್ಟು ಆ ಸಂಕಲ್ಪದ ರೀತಿಯಲ್ಲಿ ಅವರು ನರೇಂದ್ರ ಮೋದಿಯವರು ನಡೆದಂತೆ ನುಡಿದಿದ್ದಾರೆ. ಅಲ್ಲ, ಯಾವ ಥರ ಅವ್ರು ಮಾತು ಕೊಟ್ಟಿದ್ರು ಆ ಮಾತಿನ ಪ್ರಕಾರ ನಡ್ಕೊಂಡಿದ್ದಾರೆ. ಕಳೆದ ನಿನ್ನೆಲ್ಲ ಮೊನ್ನೆ ರಾತ್ರಿ ಸುಮಾರು ರಾತ್ರಿ 1:30 ಗಂಟೆಯಲ್ಲಿ ಒಂದು ಪಾಕಿಸ್ತಾನಕ್ಕೆ ನಮ್ಮ ಮಿಸೈಲ್ಗಳನ್ನು ನುಗ್ಗಿಸ್ಬಿಟ್ಟು ಇವರು ಹೇಳಿದ ರೀತಿಯಲ್ಲಿ 9 ಉಗ್ರಗಾಮಿಗಳನ್ನ ಹೊಡೆದು ಉರುಳಿಸಿಬಿಟ್ಟು 9 ಕ್ಯಾಂಪ್ಗಳಿಗೆ ಉರುಳಿಸಿ 21 ಕ್ಯಾಂಪ್ಗಳನ್ನ ಧ್ವಂಸ ಮಾಡಿದ್ದಾರೆ. ಅದರಿಂದ ಅವರ ಒಂದು ಆ ಒಂದು ಏನು ಕುಟುಂಬ ಅವತ್ತೇನು ಅವರು ಸತ್ತೋದ್ರಲ್ಲ ಅವರೆಲ್ಲರೂ ಸಮೇತ ನರೇಂದ್ರ ಮೋದಿಯವರು ಧನ್ಯವಾದ ಹೇಳಿದ್ದಾರೆ. ನೀವು ನಡೆದಂತೆ ನುಡಿದಿದ್ದೀರಿ, ಏನು ನುಡಿದಿದ್ರು ಅದೇ ಥರ ನಡ್ಕೊಂಡಿದ್ದೀರಿ. ಅದರಿಂದ ಇವತ್ತೂ ಸಮೇತ ಇನ್ನೂ ಪಾಕಿಸ್ತಾನ ನಮ್ಮ ಮೇಲೆ ರಿವೆಂಜ್ ತಗೊಳಕ್ಕೆ ಕಾಯ್ತಾ ಇದೆ. ಅಷ್ಟು ಉಗ್ರಗಾಮಿಗಳಿಗೆ ನಾವು ಸಪೋರ್ಟ್ ಮಾಡಲ್ಲ ಅಂದ್ರೂ ಸಮೇತ ಯಾರು ಉಗ್ರಗಾಮಿಗಳು ಅವರು ಗಾಯಗೊಂಡು ಹಾಸ್ಪಿಟ್ಲಲ್ಲಿದ್ದಾರೋ ಅವ್ರ ಜನರಲ್ಗಳೆಲ್ಲ ಹೋಗ್ಬಿಟ್ಟು ಇವತ್ತು ಅವ್ರನ್ನ ಮಾತಾಡಿಸಿ ಅವ್ರಿಗೆ ಧೈರ್ಯ ಸಾಂತ್ವನ ತುಂಬತಕ್ಕಂಥ ವ್ಯವಸ್ಥೆ ಮಾಡ್ತಾ ಇದ್ದಾರೆ ಅಂತಂದರೆ ಇದರಿಂದ ಪೂರ್ತಿ ಪಾಕಿಸ್ತಾನ ಇದೆ ಅಂತಂದು ಅವರಿಗೆ ಗೊತ್ತಾಗ್ತಾ ಇದೆ. ಮೊನ್ನೆ ವಿಶ್ವಸಂಸ್ಥೆಯಲ್ಲೂ ಸಮೇತ ಮಂಗಳಾರತಿ ಹಚ್ಕೊಂಬಂದಿದೆ ಪಾಕಿಸ್ತಾನ. ವಿಶ್ವಸಂಸ್ಥೆ ಎಲ್ಲರನ್ನೂ ಅದಕ್ಕೆ ಉಗಿದು ಕಳಿಸಿದ್ದಾರೆ. ನಿನ್ನ ಉಗ್ರಗಾಮಿಗಳನ್ನ ಇದನ್ನ ಬೆಳೆಸ್ತಿರ್ತಕ್ಕಂಥದ್ದೇ ನೀವು ಅನ್ನೋ ರೀತಿಯಲ್ಲಿ ಎಲ್ಲ ದೇಶಗಳು ಸಮೇತ ಸಾಕಷ್ಟು ದೇಶಗಳು ಇವತ್ತು ಭಾರತಕ್ಕೆ ಬೆನ್ನೆಲುಬಾಗಿ ಉಗ್ರರನ್ನ ಮಟ್ಟ ಹಾಕಿದ್ರೆ ಮಾತ್ರ ಈ ಒಂದು ಪ್ರಪಂಚ, ಈ ಒಂದು ವಿಶ್ವ ಸಮಾಧಾನವಾಗಿರುತ್ತೆ ಅನ್ನೋ ದೃಷ್ಟಿಯಿಂದ ಎಲ್ಲ ನಾಯಕರುಗಳು ಸಮೇತ ಇವತ್ತು ನರೇಂದ್ರ ಮೋದಿ ಬೆನ್ನಿಗೆ ನಿಂತ್ಬಿಟ್ಟು ಎಂಥ ಸಂದರ್ಭ ಬಂದರೂ ಸಮೇತ ನಾವು ನಿಮ್ಮ ಹಿಂದೆ ಜೊತೆಗಿರ್ತೀವಿ ಅನ್ನೋ ಒಂದು ಬಲವಾದ ಮಾತನ್ನು ಕೊಟ್ಟಿದ್ದಾರೆ. ಈಗ ನಮ್ಮ ಯುದ್ಧ ಸ್ಟಾರ್ಟ್ ಮಾಡಿದರೆ ಪಾಕಿಸ್ತಾನ ನಮ್ಗೆ ಯಾವುದಕ್ಕೂ ಇದು ಸಾಟಿ ಇಲ್ಲ. ಕೇವಲ ಮೂರೇ ಮೂರು ದಿವಸದಲ್ಲಿ ಯುದ್ಧ ಕ್ಲೋಸ್ ಆಗುತ್ತೆ.